ಮಂಡ್ಯದ ಜನತೆ ಸ್ವಾಭಿಮಾನವನ್ನು ಬೆಳೆಸಿಕೊಳ್ಳಬೇಕು ಎಂದು ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ ಕಿವಿಮಾತು ಹೇಳಿದ್ದಾರೆ.
ಅಂದರೆ ಎಲ್ಲ ಒಂದು ಭಾಗದಲ್ಲಿ ಮಂಡ್ಯದ ಜನ ಇನ್ನೂ ಕೂಡ ಸ್ವಾಭಿಮಾನಿಗಳಾಗಲಿಲ್ಲ. ಯಾರು ಬೇಜಾರು ಪಟ್ಕೊಳ್ಬೇಡಿ. ಸ್ವಾಭಿಮಾನಿತನ ಅಂತ ಹೇಳಿದ್ರೆ ಕೇವಲ ಯಾವುದೋ ಪಾಲಿಟಿಕ್ಸ್ನಲ್ಲಿ ಗಲಾಟೆ ಮಾಡಿಕೊಂಡು ಮತ್ತೊಂದು ಮಾಡಿಕೊಂಡು ಈ ವಿಧಾನಸಭೆ ಚಲೋ ಮಾಡಿದ್ರಲ್ಲ. ಒಬ್ಬ ವ್ಯಕ್ತಿ ತನ್ನ ಸ್ವಂತ ಕಾಲಲ್ಲಿ ತಾನು ನಿಲ್ಲುವಂಥ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಬೇಕು.
ಸಮಸ್ತ ಸಾವಯವ ಸುಸ್ಥಿರ ಕೃಷಿ ಟ್ರಸ್ಟ್ ಮಂಡ್ಯದಲ್ಲಿ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮಂಡ್ಯ ರೈತರು ಕಬ್ಬು ಬೆಳೆಯುತ್ತಾರೆ, ಆದರೆ ಅವರಿಗೆ ಸರಿಯಾದ ಸಕ್ಕರೆ ಕಾರ್ಖಾನೆಗಳು ಇಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮಂಡ್ಯ ಜನರು ಸ್ವಾಭಿಮಾನಿಗಳಾಗಬೇಕು ಎಂದರೆ ಯಾರೂ ತಪ್ಪಾಗಿ ಭಾವಿಸಬಾರದು, ಎಲ್ಲರೂ ಹಾಗೆ ಇಲ್ಲ, ಆದರೆ ಕೆಲವರು ಬದಲಾಗಬೇಕಿದೆ ಎಂದರು. ನಂತರ ಜಂಟಿ ಅಧಿಕಾರಿ ಅಶೋಕ್ ಮಾತನಾಡಿದರು.
ಉದಾಹರಣೆಗೆ ಮಂಡ್ಯವೇ ತಗೊಳ್ಳಿ, ಕಬ್ಬು ಬೆಳೆಯುವಂಥ ಜನ ನೀವು. ಕಬ್ಬು ಬೆಳೆಯುವಂಥವರಿಗೆ ಕಬ್ಬನ್ನು ಅರಿಲಿಕ್ಕೆ ಬೇಕಾದಂಥ ಆ ಸಕ್ಕರೆ ಕಾರ್ಖಾನೆಗಳನ್ನು ಸರಿಯಾಗಿ ಸಮರ್ಪಕವಾಗಿ ರೈತರಿಗೆ ಕೊಡಲಿಕ್ಕಾಗದಂಥ ಪರಿಸ್ಥಿತಿಗಳೆಲ್ಲ ನಾವಿದ್ದೀವಿ. ವಿ ಸಿ ನಾಲೆ ಆಧುನೀಕರಣ ಯಾವತ್ತೋ ಒಮ್ಮೆ ಯಾರೋ ಒಮ್ಮೆ ಮಾಡಿದರೆ ಇಪ್ಪತ್ತೈದು ಸರಿ ಅಲ್ಲಿಗೆ ಬಂದು ಫೋಟೋ ತಗೊಂಡು ಟಿ ವಿಯಲ್ಲಿ ಹಾಕುವಂಥದ್ದನ್ನು ಹಾಕ್ತಾರೆ. ಆದರೆ ಅದರ ನಿಜವಾದ ಆ ಅರ್ಥದಲ್ಲಿ ಅದು ಆಗಿದೆ ಇಲ್ವ ಅಂತ ನೋಡುವಂಥ ಕೆಲಸ. ಎಲ್ಲರೂ ಒಟ್ಟಾಗ್ತಾರೆ. ನೀವು ನೋಡಿ, ಲಿಕ್ಕರ್ ಲಾಬಿ, ಓ ಏನಾದರೂ ಆದ್ರೆ ಕೂಡಲೇ ನಮ್ಮ ಲಿಕ್ಕರ್ ಪರ್ಸೆಂಟೇಜ್ ತಗೊಂಡ್ರು ಅಂತ ಲಿಕ್ಕರ್ ಕಾಂಟ್ರಾಕ್ಟರ್ಸ್ ಎಲ್ಲ ಸೇರಿ ಫೈಟ್ ಮಾಡ್ತಾರೆ. ಗ್ರಾನೈಟ್ ಲಾಬಿ ಅದು ಇನ್ನೂ ಅದಕ್ಕಿಂತ ದೊಡ್ಡದರಲ್ಲಿದೆ. ಕಾಂಟ್ರಾಕ್ಟರ್ಸ್ ಲಾಬಿ ಅದಕ್ಕಿಂತ ಅವರೇ ಎಷ್ಟಿದ್ದಾರೆ, ಅವರು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರುವ ಜನ.
ಪ್ರಥಮ ಈ ಒಂದು ಸಭೆ, ಈ ಸಭೆಯ ಉದ್ದೇಶ ಏನಂತಂದರೆ, ನಮ್ಮ ಮಂಡ್ಯ ಜಿಲ್ಲೆ ಕೃಷಿ ಪ್ರಧಾನವಾದಂಥ ಜಿಲ್ಲೆ. ಅದರಲ್ಲೂ ಕೂಡ ನಾವು ಈ ಸಂದರ್ಭದಲ್ಲಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರನ್ನ ಕೂಡ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಮಂಡ್ಯ ಜಿಲ್ಲೆ ಇಷ್ಟು ಹಸಿರಿನಿಂದ ತುಂಬಿದೆ ಅಂತ ಹೇಳಿದ್ರೆ, ನೀರಾವರಿ ಪ್ರದೇಶ ಆಗಿದೆ ಅಂತಂದರೆ ಅದಕ್ಕೆ ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.